ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ VA talks. ಇವತ್ತಿನ ವಿಷಯ ಬಂದು ಏನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಬಿಗ್ ಆದ ಅಪ್ಡೇಟ್ ಬಂದಿದೆ ಹಾಗೂ ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಪ್ರೊಮೋ ಬಿಟ್ಟಿದ್ದಾರೆ. ಸೊ ಅದ್ರ ಬಗ್ಗೆನೂ ಸಹ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಚಾನೆಲ್ನ ಹೊಸದಾಗಿ ನೋಡ್ತಿದ್ದಾರೆ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ ವೀಕ್ಷಕರೇ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ವೀಕ್ಷಕರೇ, ನಾನು ನಿಮಗೆ ಹೇಳಿ ತಿಳಿಸ್ಕೊಟ್ಟಿದ್ದೆ ನಿನ್ನೆ ವಿಡಿಯೋದಲ್ಲಿ. ಸೊ ನಿಮಗೆ ಮೊದಲನೇ ಅಪ್ಡೇಟ್ನ ಕೊಟ್ಟಿದ್ದೆ ಇದ್ರ ಬಗ್ಗೆ. ಸೊ ಆ ವಿಡಿಯೋನ ಕಂಪ್ಲೀಟಾಗಿ ನೋಡ್ಕೊಬನ್ನಿ. ಯಾರು ಯಾರಿಗೆ ಲೈಕ್ ವಿಲನ್ ಆಗಿ ಕೊಡ್ತಾರೆ ಅಂತ ಅದ್ರ ಬಗ್ಗೆನೂ ಸಹ ತಿಳಿಸ್ಕೊಟ್ಟಿದ್ದೆ. ಸೊ ಇಲ್ಲಿ ಮೇನಾಗಿ ಹೈಲೈಟ್ ಮಾಡಿರೋದು ಕಾವ್ಯ ಹಾಗೂ ರಕ್ಷಿತಾ ಅವರ ನಡುವೆ ಆಗೋ ಜಗಳ ಬಗ್ಗೆ. ಸೊ ಕಾವ್ಯ ಅವರು ಗಿಲ್ಲಿ ಹಾಗೂ ಲೈಕ್ ರಕ್ಷಿತಾ ಅವ್ರನ್ನ ವಿಲನ್ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಏನಪ್ಪ ರೀಸನ್ ಕೊಡ್ತಾರೆ ರಕ್ಷಿತಾ ಅವ್ರಿಗೆ ಅಂದರೆ, ಅದು ಒಬ್ಬರು ವ್ಯಕ್ತಿ ಹತ್ರ ಒಂದೊಂದು ಫಾರ್ಮುಲಾನ ಯೂಸ್ ಮಾಡ್ತಾರೆ ಅಂತ ಹೇಳಿದ್ದಾರೆ ಕಾವ್ಯ ಅವರು ರಕ್ಷಿತಾ ಅವ್ರಿಗೆ. ಭಾಷೆ, ಅವರ ವರ್ತನೆ ಅದೆಲ್ಲ ಲೈಕ್ ಅವ್ರಿಗೆ ಒಂದು ಸ್ಟ್ರಾಟಜಿ ಥರ ಅಂತ ಕಾವ್ಯ ಅವರು ಲೈಕ್ ರಕ್ಷಿತಾ ಅವ್ರಿಗೆ ಹೇಳ್ತಾರೆ ವೀಕ್ಷಕರೇ. ಸೊ ನಿಮ್ಮ ಪ್ರಕಾರ ಲೈಕ್ ರಕ್ಷಿತಾ ಅವರು ನ್ಯಾಚುರಲ್ ಆಗಿರೋದಾ ಇಲ್ಲ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರಾ ಅಂತ ಕಮೆಂಟ್ ಮಾಡಿ. ಅದಕ್ಕಾಗಿ ರಕ್ಷಿತಾ ಅವರು ಹೇಳ್ತಾರೆ, ನೀವು ಅಷ್ಟಕ್ಕೂ ರಿಯಲ್ ಕಾವ್ಯನೇ ಅಲ್ಲ, ನೀವು ಆ್ಯಕ್ಟಿಂಗ್ ಮಾಡ್ತಿದ್ದೀರ ಅಂತ ಹೇಳ್ತಾರೆ. ಅದಕ್ಕಾಗಿ ಕಾವ್ಯ ಅವರು ಹೇಳ್ತಾರೆ, ಹ್ಞೂ, ನಾನು ಆ್ಯಕ್ಟಿಂಗೇ ಮಾಡ್ತಾ ಇದ್ದೀನಿ, ನಿನ್ನ ಥರ ಏನು ನಾನು ಓವರ್ ಆ್ಯಕ್ಟಿಂಗ್ ಏನು ಮಾಡ್ತಾ ಇಲ್ಲ ಅಂತ ಲೈಕ್ ಕಾವ್ಯ ಅವರು ರಕ್ಷಿತಾ ಅವ್ರಿಗೆ ಹೇಳ್ತಾರೆ. ಸೊ ಇನ್ನು ಚಾಲೆಂಜ್ ವಿಷಯಕ್ಕೆ ಬಂದರೆ ವೀಕ್ಷಕರೇ, ಸೊ ಎರಡು ಟೀಮ್ಗಳಾಗಿ ವಿಭಾಗ ಹೊಂದಿದೆ. ಸೊ ಮೊದಲನೇ ಟೀಮ್ ಯಾರ ಟೀಮ್ ಅಂದರೆ ಅದು ಅಶ್ವಿನಿ ಟೀಮು ಹಾಗೂ ಎರಡನೇದು ಗಿಲ್ಲಿ ಅವ್ರ ಟೀಮು. ಸೊ ಮೊದಲನೇ ಟೀಮಲ್ಲಿ ಅಶ್ವಿನಿ ಟೀಮಲ್ಲಿ ಯಾರ್ಯಾರು ಇದ್ದಾರೆ ನೋಡ್ಕೊಬರೋಣ ಬನ್ನಿ. ಮೊದಲನೇದಾಗಿ ಅಶ್ವಿನಿ ಟೀಮಲ್ಲಿ ಅಶ್ವಿನಿ, ರಕ್ಷಿತಾ, ಧ್ರುವಂತ್, ಸೂರಜ್, ಸ್ಪಂದನ, ಮಾಳು. ಸೊ ಇಷ್ಟು ಜನ, ಆರು ಜನ ಅಶ್ವಿನಿ ಟೀಮಲ್ಲಿದ್ದಾರೆ. ಇನ್ನು ಟೀಮ್ 2 ಅದು ಗಿಲ್ಲಿ ನಟ. ಸೊ ಗಿಲ್ಲಿ ನಟ ಅವ್ರ ಟೀಮಲ್ಲಿ ಗಿಲ್ಲಿ ನಟ, ರಘು, ರಜತ್, ಕಾವ್ಯ, ರಾಶಿಕಾ, ಧನುಷ್ ಅವರು ಇದ್ದಾರೆ ವೀಕ್ಷಕರೇ. ಸೊ ಎರಡು ಟೀಮು ಲೈಕ್ 12 12 12 ಜನ ಇದ್ದಾರೆ. ಸೊ ಒಬ್ಬರು ಉಸ್ತುವಾರಿ ಆಗಿದ್ದಾರೆ, ಅದು ಚೈತ್ರ ಅವರು ಕ್ಯಾಪ್ಟನ್ ಆಗಿ ಉಸ್ತುವಾರಿಯಾಗಿ ಅವ್ರು ನಡೆಸ್ಕೊಡ್ತಾರೆ ವೀಕ್ಷಕರೇ. ಸೊ ಮೊದಲನೇ ಚಾಲೆಂಜು ಅಶ್ವಿನಿ ಟೀಮಿಂದ ಗಿಲ್ಲಿ ಅವ್ರ ಟೀಮ್ಗೆ ಬಂದಿದೆ. ಸೊ ಅದು ಕಾವ್ಯ ಅವ್ರಿಗೆ ಬಂದಿದೆ ವೀಕ್ಷಕರೇ. ಏನಪ್ಪ ಈ ಟಾಸ್ಕು ಅಂದರೆ, ಅದು ಅವರು ಏರ್ನ ಗೋಲ್ಡನ್ ಕಲರ್ ಮಾಡ್ಕೋಬೇಕು ವೀಕ್ಷಕರೇ. ಸೊ ಅದಕ್ಕೆ ಕಾವ್ಯ ಅವರು ಒಪ್ಕೊಂಡು ಗೋಲ್ಡ್ ಕಲರ್ನ ಮಾಡ್ಕೋತಾರೆ ವೀಕ್ಷಕರೇ. ನೀವು ತಮ್ಮಲೆಲ್ಲ ನೋಡಿರ್ಬೋದು ವೀಕ್ಷಕರೇ. ಇನ್ನ ಪುನಃ ಲೈಕ್ ಗಿಲ್ಲಿ ಟೀಮಿಂದ ಅಶ್ವಿನಿ ಟೀಮ್ ಅವ್ರಿಗೆ ಒಂದು ಚಾಲೆಂಜ್ನ ಕೊಡ್ತಾರೆ. ಸೊ ಏನಪ್ಪ ಚಾಲೆಂಜು ಅಂದರೆ, ಸೂರಜ್ ಅವರು ತಲೆನ ಬೋಳ್ಸ್ಕೋಬೇಕು ಅಂತ ಚಾಲೆಂಜ್ ಕೊಡ್ತಾರೆ. ಸೊ ಅದಕ್ಕೆ ಸೂರಜ್ ಅವ್ರು ಏನಪ್ಪ ಅಂತಾರೆ ಅಂದ್ರೆ, ಚಾಲೆಂಜ್ನ ಒಪ್ಕೊಳ್ಳಲ್ಲ ವೀಕ್ಷಕರೇ. ಸೊ ಅದಾದ ನಂತರ ಲೈಕ್ ಪುನಃ ಅಶ್ವಿನಿ ಟೀಮಿಂದ ಗಿಲ್ಲಿ ಅವ್ರ ಟೀಮ್ಗೆ ಒಂದು ಚಾಲೆಂಜ್ ಬರುತ್ತೆ. ಲೈಕ್ ರಜತ್ ಅವರು ಟ್ಯಾಟೋನ ಹಾಕಿಸ್ಕೋಬೇಕು. ಅದಕ್ಕಾಗಿ ರಜತ್ ಅವರು ಹಾಕಿಸ್ಕೋತಾರೆ ವೀಕ್ಷಕರೇ. ಸೊ ಇಷ್ಟಾಗಿತ್ತು ಚಾಲೆಂಜ್ ಟಾಸ್ಕ್ನ ಅಪ್ಡೇಟ್ ಆಗಿತ್ತು. ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಇನ್ನು ಕೇವಲ 300 ಸಬ್ಸ್ಕ್ರೈಬರ್ಸ್ ಬೇಕಾಗಿದೆ 1K subscribers ಆಗೋಕ್ಕೆ. ಬೇಗ ಲೈಕ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.